ಗೃಹಲಕ್ಷ್ಮಿ ಹೋಳಿಗಿದೆ.
ಹೋಳಿಗೆ ಬಹಳ ಖುಷಿ ಆಗಿದ್ದಾರೆ, ನೀವು ಕೂಡ ಖುಷಿ ಆಗಿದೆ.
ನೀವೊಂದು ಸೀರೆ ಕೊಟ್ಟರು, ಸಿ ಎಂ ಅವ್ರು ಒಂದು ಸೀರೆ ಕೊಟ್ಟರು ಅಂತ ಹೇಳಿ ಫುಲ್ ಖುಷಿಯಾಗಿರೋದು.
ನೋಡಿ, ರಾಜ್ಯದ ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಕುಟುಂಬಗಳಿಗೆ ಗೃಹಲಕ್ಷ್ಮಿಯ ಲಾಭ ಆಗ್ತಾ ಇದೆ. ಕಳೆದ ಎರಡು ತಿಂಗಳಿಂದ ತಾಂತ್ರಿಕದ ಒಂದು ದೋಷದಿಂದ ಇದನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಬಟ್ ಈಗ ಮತ್ತೆ ನಾವು ಕಂಟಿನ್ಯೂ ಕೊಡ್ತಾ ಇದ್ದೀವಿ. ಬಟ್ ಇಂಥ ನಿಸ್ವಾರ್ಥತೆಯಿಂದ ಇವ್ರೇನು ಅಕ್ಕ ತಾಯಿಯವ್ರು ಮಾಡಿದ್ದಾರೆ, ಇದನ್ನ ನೋಡಿದ್ರೆ ನಮಗೆ ನಿಜವಾಗ್ಲೂ ಎಲ್ಲೋ ಸಿದ್ದರಾಮಯ್ಯ ಸಾಹೇಬ್ರ ಕನಸು, ಡಿ ಕೆ ಶಿವಕುಮಾರ್ ಅವರ ಕನಸು ಈಡೇರ್ತಾ ಇದೆ ಅಂತ ಅನ್ನುವಂಥ ಉಪಕಾರ ಸ್ಮರಣೆ ಮಾಡೋದಿದೆಯಲ್ಲ, ಎಲ್ಲರೂ ಪ್ರಯೋಜನ ತಗೊಳ್ತಾರೆ ಯೋಜನೆಗಳದ್ದು, ಆದ್ರೆ ತಗೊಂಡಂತ ಯೋಜನೆ ಮಾಡಿದಂಥವ್ರನ್ನ ನೆನೆಸ್ತಾರಲ್ಲ, ಅದೇ ದೊಡ್ಡ ದೇವರ ಅದ್ರಲ್ಲಿ ನಾವು ಕಾಣ್ತೀವಿ. ಅಕ್ಕ ತಾಯಿಯವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಅಕ್ಕ ತಾಯಿಯವರು ಹೇಳ್ತಿದ್ರಿ ಅಂತ ನೀವು ಬಂದ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ರು.
ಅವರಂತ ಸಾವಿರಾರು ಮಹಿಳೆಯರಿಗೆ ಅನುಕೂಲ ಆಗಿದೆ. ಅವರ ಕಾಳಜಿಯನ್ನ, ಕಳಕಳಿಯನ್ನ ಅವ್ರು ತೋರಿಸ್ತಾ ಇದ್ದಾರೆ.
ಬೆಂಗಳೂರಲ್ಲೂ ಕೂಡ ಕೆಲವೊಂದಿಷ್ಟು ಜನರಿಗೆ ಇನ್ನೂ ಬಂದಿಲ್ಲ.
ಎಂಬತ್ತು ಸಾವಿರ ಜನರಿಗೆ ಏನು ನಮ್ಮ ಹನ್ನೊಂದನೇ ಕಂತಿದೆ, ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನರಿಗೆ ಹೋಗಿದೆ. ಎಂಬತ್ತು ಸಾವಿರ ಜನರಿಗೆ ಸ್ವಲ್ಪ ಹೋಗಿಲ್ಲ, ನಾಳೆ ನಾಳಿದ್ರಲ್ಲಿ ಕ್ಲಿಯರ್ ಆಗುತ್ತೆ. ಮತ್ತು ಜುಲೈ ಮತ್ತು ಆಗಸ್ಟ್ ಕೂಡ ಈಗ ಪೈಪ್ಲೈನ್ನಲ್ಲಿದೆ, ಅದು ಕೂಡ ಕ್ಲಿಯರ್ ಆಗುತ್ತೆ.
ಬೆಳಗಾವಿ ಜಿಲ್ಲಾ ವಿಭಜನೆ ಕುರಿತು ತಮ್ಮ
ಅದು ಈಗಾಗಲೇ ಜಿಲ್ಲಾ ಉಸ್ತುವಾರಿಗಳು ಹೇಳಿದ್ದಾರೆ, ಇನ್ನು ಪದೇ ಪದೇ ಏನು ಅದರಲ್ಲಿ ಹೇಳೋದು.
ಅಲ್ಲ, ನೀವು ನೀವು ಗಟ್ಟಿ.
ನಾನು ಗಟ್ಟಿಯಾಗಿ ವಿಭಜನೆ ಪರವಾಗಿದ್ದೀನಿ, ಗಟ್ಟಿಯಾಗಿನೇ.
ಎಲ್ಲ ಎಲ್ಲರೂ ಎಲ್ಲರೂ ಆಗ್ಬೇಕು, ಎಲ್ಲರೂ ಗಟ್ಟಿದ್ದೀವಿ, ಆಗ್ಲೇಬೇಕಂತಿದೆ
ಯಾಕೆಂದ್ರೆ ಅಡ್ಮಿನಿಸ್ಟ್ರೇಟಿವ್ ಆಗಲಿ ಅಥವಾ ಅಭಿವೃದ್ಧಿ ಆಗಲಿ ಒಂದು ಮೂಲೆಯಿಂದ ಒಂದು ಮೂಲೆಗೆ ಹೋಗ್ಲಿಕ್ಕೆ ಭಾಳ ತೊಂದರೆ ಆಗ್ತಾ ಇದೆ. ಎಲ್ಲರೂ ಚುರುಕಾಗಿ ಕೆಲಸ ಮಾಡಿದ್ರೆ ಅಧಿಕಾರಿಗಳು ಕೂಡ ಚುರುಕಾಗಿರ್ತಾರೆ. ಭಾಳ ದೊಡ್ಡ ಜಿಲ್ಲೆ, ಹದಿನಾಲ್ಕು ತಾಲೂಕಿದೆ, ಮೂರು ಜಿಲ್ಲೆ ಆಗ್ಬೇಕನ್ನುವಂಥದ್ದು ಆ ಒತ್ತಡ, ಒತ್ತಾಸೆ ನಂದು ಕೂಡ ಇದೆ. ಮಾನ್ಯ ಮುಖ್ಯಮಂತ್ರಿಗಳವ್ರಿಗೆ ಇವತ್ತು ಹೋಗ್ಬೇಕಾದ್ರೆ ನಾವೆಲ್ಲರೂ ಗಾಡಿಯಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದೀವಿ.
ಬಟ್ ಕೌಜಲಗಿ ಅವರು ಮಾತ್ರ ಆಗೋದಾದ್ರೆ ಫಸ್ಟ್ ನಮ್ದೇ ಪ್ರಿಫರೆನ್ಸ್ ಬರ್ಬೇಕು.
ನೋಡಿ, ಅವರು ಅದನ್ನ ಹೇಳ್ತಾರೆ, ಇವರು ಇದನ್ನ ಹೇಳ್ತಾರೆ, ಅದನ್ನ ನಾನು ವಿರೋಧ ಮಾಡೋದಿಲ್ಲ. ಎಲ್ಲರಿಗೂ ಕೂಡ ತಮ್ಮ ತಮ್ಮ ಇದು ಜಿಲ್ಲೆ ಆಗ್ಬೇಕನ್ನುವಂಥ ಆಸೆ ಇದೆ. ನಾನು ಹೇಳ್ತಾ ಇರೋದು ಡೆವಲಪ್ಮೆಂಟ್ಗೋಸ್ಕರ ಈ ಜಿಲ್ಲೆ ವಿಭಜನೆ ಆಗಲಿ, ಅದು ಯಾವುದಾದ್ರೂ ಆಗಲಿ ಅಂತ ನಾನು.
ಅಷ್ಟೇ.